ಯಾಕಂದ್ರ ನಿಮ್ಮದು ಒಂದು ಗಮ್ಮತ್ತ ನಾರಾಕತ್ತೈತಿ.
ಗಂಡನ ಕೂಡಕ ಅಗಲಿ ಹೊಂಡಾಳು ಅರಿಶಿನ ಆಡಾಕ, ಮನಸ್ಸು ಮೈಲಿಗೆ ಬಾಳೆ ಮಾಡಾಕ.
ಛೇ ಛೇ ಛೇ, ಸಾಕು ಸಾಕಾಗಿ ಹೋಗೈತ್ ನೋಡ್ರಿ. ಏನು ಮಾಡಿದ್ರು ಮಾಡಬೇಕು ಹುಡುಗರ್ಯ, ಹದಿನಾರು ವಯಸ್ಸಿನ ಹುಡುಗ್ಯಾರ ಸಹವಾಸ ಮಾತ್ರ ಮಾಡಬಾರ್ದು ನೋಡ್ರಿ. ಯಾಕಂದ್ರ ಹತ್ತಿ ಬಿಟ್ಟೈತ್ ನೋಡ್ರಿ ನಮಗೆ ಲವ್ ಎಂಬ ಭ್ರಾಂತಿ.
ಏನ ಥಳ ಥಳ ಹೊಳಿತಾವಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿ ನಿಪಾಗಲ. ಕಣ್ಣಿಗೆ ಹಾಕಿದಿಗಾಗಲ ನಿನ್ನ ನೋಡಿ ಆಗಿ ನಿಪಾಗಲ. ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ರಿಂಗ ರಿಂಗ ಕಿವಿಯ ಜುಮಕಿ, ಎಲ್ಲರ ಬಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯ ಜುಮಕಿ, ಎಲ್ಲರ ಬಂದಿಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕಪಾಳದಾಗು ಕನುವಾಕಿ. ರಿಂಗ ರಿಂಗ ಕಿವಿಯ ಜುಮಕಿ, ಎಲ್ಲರ ಬಂದಿಯ ಹುಡುಗಿ.
ಉಟ್ಟಕೊಂಡ ಪತ್ತಲ್ಲ ಮೆಟ್ಟಕೊಂಡ ಚಪ್ಪಲ್ಲ ಜಗದ ಬಾರ ನಮ್ಮ ಹಿತ್ತಲ್ಲ ಮಂದಿ ನೋಡ ಸುತ್ತಮುತ್ತಲ್ಲ ಅಮ ಮಚ್ಚಿ ಕರಿ ಕತ್ತಲ್ಲ. ಗೋಡ್ಯಾಗ ಮಂಚ ಮಂಚದ ಮ್ಯಾಗ ಗಾದಿ ಗಾದಿ ಮ್ಯಾಗ ನಾ ಪೋರಿ ಒದ್ದಾಡತೈತೆ ನಿನ್ನ ಹೋರಿ ಜಿಗದಾಡತೈತೆ ನಿನ್ನ ಹೋರಿ. ಮಾಡ್ತೀವ್ರಿ ಕವಿಗಳ, ನಿಮ್ಗೊಂದು ದೊಡ್ಡ ನಮಸ್ಕಾರ.
ಬಾಯಿಯವ್ರ, ನಿಮ್ಮ ನಮಸ್ಕಾರ ನೀವ ಇಟ್ಕೋರಿ.
ಹ್ಮ್ ಅಲ್ರಿ ಕವಿಗಳ, ಎದ್ದ ಕೂಡ್ಲೆ ಇದೊಂದು ಡಬ್ಬಿ ಹಿಡ್ಕೊಂಡು ಎಣ್ಣೆ ಬೇಕೇನ್ರಿ ಅಂತ ಕೂಕು ಅಂತ ಊರ್ ತುಂಬಾ ಅಡ್ಡಾಡ್ತಿರಲ್ಲ, ಒಂದಿನಾರಿ ನಿಮ್ಮ ಡಬ್ಬಿ ಡಬ್ ಹಾಕಿ ತಿಕ್ಕಿ ತೊಳೆದಿರೇನ? ಯಾಕಂದ್ರ ನಿಮ್ಮದು ಒಂದು ಗಮ್ಮತ್ತ ನಾರಾಕತ್ತೈತಿ.
ಏಯ್ ಏಯ್, ಏನದು ನಾರದು ಗಮ್ ಅಂತ?
ಅದ ಗಮ್ಮತ್ತಲ್ಲ ಗಮ್ಮತ್ತ ನಾರಾಕತ್ತೈತಿ ಅದು. ಏನಂದ್ರ ನೀವು ಅದ ನಿಮ್ಮ ಗಾಣದ ಎಣ್ಣೆ ಡಬ್ಬಿ ನಾರಾಕತ್ತೈತಿ ಅಂದೆ.
ಏಯ್ ಎತ್ತಿ ಮಾರ ಹೂವಿನ ಹುಡುಗಿ, ಎಣ್ಣೆ ಬಗ್ಗೆ ಎಷ್ಟು ಕೇವಲವಾಗಿ ಮಾತಾಡಬೇಡ. ನನ್ನ ಬಳಿ ಒಮ್ಮೆ ಪ್ಯೂವರ್ ಕುಸುಬಿ ಎಣ್ಣೆ ತಗೊಂಡು ನಿನ್ನ ಬೊಗೋಣ್ಯಾಗ ಹಾಕಿ ಒಗ್ಗರಣೆ ಕೊಟ್ಟಾಗ ತಿಳಿತೈತೆ ಹುಡುಗಿ ಎಣ್ಣೆ ಮಹತ್ವ ಏನೈತಿ ಅಂತ.
ಹ್ಮ್ ಏ ಚರಗಿ ತಂದಿನಿ ಇವತ್ತು. ಹ್ಮ್ ಅಬಾ ಬಾ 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 ಬಾ, ಎಣ್ಣೆ ಬಗ್ಗೆ ಬಹಳ ತಿಳ್ಕೊಂಡ್ರಿ ಬಿಡ್ರಿ.
ತಿಳ್ಕೊಂಡಾಗ ಮಾಡಕ್ ಬರ್ತೈತಿ ನಿಮ್ಮಂತ ಹೆಂಗಸರ್ ಜೋಡಿ ವ್ಯಾಪಾರ.
ಅಷ್ಟು ಮಹತ್ವ ಐತೇನ್ರಿ ನಿಮ್ಮ ಎಣ್ಣೆದು?
ನೋಡ್ ಮಾಲ, ಒಂದು ಸಲ ನನ್ನ ಬಲ್ಲಿ ಪ್ಯೂರ್ ಕುಸುಬಿ ಎಣ್ಣೆ ತಗೊಂಡು ನೋಡು ಹೆಂಗೈತಿ ಅಂತ.
ನೋಡು ಹ್ಮ್
ಇನ್ನೊಮ್ಮೆ ಬರಬೇಕು ಎಣ್ಣೆ ಅಂತ.
ನೋಡ್ ಕವಿ, ನಾನು ನಿನ್ನ ಎಣ್ಣೆ ತಗೋಬೇಕಂತ ಮಾಡೀನಿ.
ನಿಮಗೂ ಬೇಕಾತ ನನ್ನ ಎಣ್ಣೆ? ನೋಡ್ರಿ, ನಿಮಗ ನಿಮ್ಮ ತಪ್ಪು ನಿಮ್ಮದ ಇದ್ರೆ ನಾನೇನು ಮಾಡಲಿ?
ಹ್ಮ್
ಯಾಕಂದ್ರೆ ನಿಮ್ಮ ಕುಡುಕಿ ತೊಳಿಲಾರ್ದ ಎಣ್ಣೆ ಹಾಕಿಸ್ಕೊಂಡು ನಾಳೆ ಏ ಕವಿ ನಿನ್ನ ಎಣ್ಣೆ ಹಂಗಿತ್ತು ಹಿಂಗಿತ್ತು ಅಂದ್ರೆ ನಾ ಕೇಳವಲ್ಲ. ಮತ್ತ
ಒಂದು ವಾರ ನಾರ್ತೈತ್ಯಾ? ಯಾಕ ಎದ್ರ ಸಂಬಂಧ ನಾರ್ತೈತಿ?
ಇನ್ನೊಮ್ಮೆ ಬರ್ಬೇಕಲ್ಲ ಎಣ್ಣೆ ಅಂತ.
ಒಟ್ಟ ನೀನ್ ಯಾವ್ದಾರ ಹಾಕು, ಚಲೋ ಇದ್ದಿದ್ ಎಣ್ಣೆ ಹಾಕು ಅಂದಂಗ ನಂದು ಯಾಕೆ ತಪ್ಪೈತಿ ಅದನ್ನ ಯಾಕೆ ಹೇಳಿಲ್ಲ?
ಅದ ರೀ, ನಿಮ್ಮ ಕುಡುಕಿ ತೊಳಿಲಾರ್ದೆ ಹಾಕಿಸ್ಕೊಂಡ್ರ ನಾಳೆ ಏ ಕವಿ ನಿನ್ನ ಎಣ್ಣೆ ಹಂಗಿತ್ತು ಹಿಂಗಿತ್ತು ಅಂದ್ರ ನಾ ಅದ್ರಾಮಲ್ಲ. ಮತ್ತ
ಅದೇನು ಕೇಳ್ತಿ ಬಿಡೋ ಮಾಸ್ತರ್. ಯಾಕಂದ್ರ ದಿನಕ್ಕೆ ಎರಡೆರಡು ಸಲ ವಾಟಿಕ ಶಾಂಪು ಹಚ್ಚಿ ಒಳಗ್ ಹಾಕಿ ಕೈ ಹಾಕಿ ತಿಕ್ಕಿ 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 ತೊಳಿತೀನಿ ನನ್ನ ಕುಡುಕಿನ.
ಆತ್ ಬಿಡ್ರಿ ಬಾಯವ್ರ, ಎಣ್ಣೆ ಏನು ಇಲ್ಲೇ ಹಾಕ್ಲ್ಯೋ ಏನು ಮನೆಗೆ ಬರ್ಲ್ಯೋ?
ಹ್ಞೂ ಅಯ್ಯ, ಇಲ್ಲೇ ಹಾಕ್ರಿ ಒಂದು ಕೆ ಜಿನ.
ಆಯ್ತು,
ಇವತ್ತು ಹಾಕ ಅನುಕೂಲ ಆಗಂತ ನಿನ್ ಚರಿಗೆ.
ಆಗಂಗ ತಂದಿನ ನಾನು.
ಮೊದಲ ಮಾಪು ಸುದುಳಿ ಕಟ್ಟಿ, ಮೊದಲ ಮಾಪು ಚಲೋ ಇಲ್ಲಿಂದ.
ಇನ್ನೊಂದ್ ಸ್ವಲ್ಪ ಎತ್ತು
ದೂರ ಸರಿ ಬೇಡ, ಸಿಡಿಯಲ್ಲದು.
ಮೇಡಮ್ ಮಾರ,
ಬಾಯವ್ರ ಗಚ್ಚ ಹಿಡೀರಿ, ಹೊರಗಿರಗ್ ಬಿದ್ದಗಿದ್ದಾತು ಹುಷಾರು.
ಇನ್ನ ಹಿಡಿಯಾಕಿತ್ ಮೊದಲ ತೆಳಗ್ ಸೋರಾಗತ್ತೈತಿ ದೋಸ್ತ ಅದು.
ಅದು ಸೋರತೈತಿ, ದೂರ ಸರದ್ರ ಸೋರತ್ತದ, ಇದು ಸನಿ ಇದ್ರ ಸೋರಲ್ಲ.
ಅಯ್ಯ, ಅಲ್ಲೇ ಖಾಲಿ ಆದ್ರ ಇಲ್ಲಿ ಏನ್ ಹಾಕತಿ ಶೇಂಗಾ ಹಾಕ್.
ಅದೇ ಹಾಕಬೇಕಲ್ಲ ಹಿಡಿ. ಬಾಯಿಯವ್ರ ಭಾಳ ದೂರ ಸರಿಬೇಡ್ರಿ, ಹೊರಗೆ
ಇನ್ನೊಂದ್ ಸ್ವಲ್ಪ ಎತ್ತು.
ಒಟ್ಟ ಕಚಿ ಪಿಚಿ ಮಾಡಿ ರಾಡಿ ಮಾಡಾಕ.
ರಾಡಿ ಆಗಬೇಕಲ್ಲ ಹುಡುಗಿ.
ಬಾ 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 ಬಾ. ಏ ಇದೇನು ಅರ್ಧನ ಹಾಕಿದಲ್ಲ? ಅರ್ಧ ಹಾಕಿದ್ರ ನಂದ ಇದ್ರಾಗ ಇಟ್ ಈ ಗೇಜಿಗೆ ಬರ್ತಿತ್ತು.
ಅಲ್ರಿ ಬಾಯಿಯವ್ರ, ನಿಮ್ಮ ಮುಂದ ತುಂಬಾ ಮಾಡಿ ಮಾಡಿ ಹಾಕಿ ನಿಮ್ಮ ಆಪ.
ಹ್ಮ್
ನೋಡ್ರಿ ಬಾಯಿಯವ್ರ, ನಿಮ್ಮ ಕುಡುಕಿ ನೋಡಿದ್ರ ಕುಡುಕಿ ನೋಡಾಕ ಸಣ್ಣದೈತ್ರಿ ಖರೆ, ಕುಡುಕಿ ತಳ ಭಾಳ ಇಂಬಿಟ್ಟಾರ ನೋಡ್ರಿ ಕುಡುಕಿ ಮಾಡಿದ ಕುಂಬಾರ.
ಹ್ಮ್ ಆ ಇಂಬಿಟ್ಟಾನಂತ ಹೇಳಿ ನೀ ಏನಾರ ಕಡಿಮೆ ಹಾಕಿದ್ರ ನಾ ಕೇಳಕ್ಕೆಲ್ಲ ನೋಡ ಮತ್ತ.
ಬಾಯಿಯವ್ರ, ನಿಮ್ಮ ಕುಡುಕಿ ನೋಡಿದ್ರ ನಮ್ಮ ಮನೆ ಮುಂದಿನ ಹಳೆ ಬಾವಿ ನೆನಪಿಗೆ ಬರ್ತಾವ ನೋಡ್ರಿ.
ಹಾ, ಆದ್ರ ನನ್ನ ಕುಡುಕಿ ನೋಡಿದ್ರ ನಿನಗ ಹಳಿ ಬಾವಿ ನೆನಪಾಗಾಕತೈತಿ.
ಆತ್
ಆದ್ರ ನನಗೇನು ನೆನಪಾಗುವಲ್ದು ದೋಸ್ತ, ಏನ್ ಮಾಡ್ಬೇಕು?
ನೆನಪಾಗುವಲ್ದ? ಆತ್ ಬಿಡ್ರಿ, ನೀವು ಎಷ್ಟು ಹೇಳ್ತೀರಿ ಅಷ್ಟು ಹಾಕ್ತೀನಿ. ಈಗ ನೆನಪಾಗಂಥದ್ದು ಒಂದು ಬಿಳಿ ಗಜಾನಿಗಿಚ್ಚ
ಇದ್ರದ್ದು ಹಳಿ ಗುದ್ದಲಿನೂ ನೆನಪಾಗುವಲ್ದು, ಅದ್ರ ಲಿಂಗನೂ ನೆನಪಾಗುವಲ್ದು ನನಗ.
ಹಾಕದ ಹೊತ್ತು ಹೊಂಡ್ರದಾಗ ನೆನಪಾಕದ.
ಯಾವ ಊರಾಕಿ?
ಧರಣಿಯ ದಾಳಿಂಬೆ ನೀನ, ಎಷ್ಟಂತ ವರ್ಣಿಸಲು ನಿನ್ನ, ತೊಂಡೆಕಾಯಿಯ ಚತ್ತುಳಿ ಹಣ್ಣ, ಕೌಳಿ ಹಣ್ಣಿನಂಗ ನಿನ್ನ ಕನ್ನ. ಯಾರ್ಸ ಎಷ್ಟಂತ ವರ್ಣಿಸಲಿ ನಿನ್ನ, ಎಷ್ಟಂತ ವರ್ಣಿಸಲಿ ನಿನ್ನ. ಚಂದಕಾಯಿಯ ಚಂದೋಳಿ ಹಣ್ಣ, ಚಂದಕಾಯಿಯ ಚಂದೋಳಿ ಹಣ್ಣ, ಕೋಳಿ ಹಣ್ಣಿನಂಗ ನಿನ್ನ ಕಣ್ಣ. ಎಷ್ಟಂತ ವರ್ಣಿಸಲಿ ನಿನ್ನ, ಎಷ್ಟಂತ ವರ್ಣಿಸಲಿ ನಿನ್ನ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಹುಲ್ಲೂರ ಮಾವ. ಮಹಾರಾಷ್ಟ್ರ ಮಲ್ಲಿಗೆ ಹೂವ, ನಾನಿನ್ನ ಗುಬ್ಬೇವಣ ಮಾವ. ಇಟ್ಟೀನಿ ನಿನ್ನ ಮ್ಯಾಗ ಜೀವ, ಇಟ್ಟೀನಿ ನಿನ್ನ ಮ್ಯಾಗ ಜೀವ, ಕೈ ಬಿಡುವುದಿಲ್ಲ ಬರಲಿ ರಾಮ. ವರ್ಣಿಸಲಿ ನಿನ್ನ, ವರ್ಣಿಸಲಿ ನಿನ್ನ.
ಇದೇನ್ ರಾಡಿ ಮಾಡ್ರಿ ಲೇ ಹುಸ್ಸೊಳಗಡೆ? ಏಯ್ ಏಯ್ ನೋಡಿ ಯವ್ವ, ನನ್ನ ತಾಯಿ ಹಡ್ದವ ಬನ್ನೂರ್ ದುರ್ಗವ್ವ, ಏನು ಚಂದ ಹಾಡ್ತೇವ ಈ ನಿನ್ನ ಮಧುರವಾದ ಕಾಗಿ ಕಂಠದಿಂದ.
ನೀವು ಬರ್ಸ್ ಬರ್ಸ್.
ಬೋಲ್ ಬೋಲ್ ಆಗ್ಯಾಕ ಬೋಲ್.
ಹಾಗ್ಯಾಕ ತುಮೇವಲ್.
ಏ ಅಪ್ಪ, ನಿಂದ ಏನು ಕಳದೈತಿ ಸೀದಾ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು.
ಹಾ
ಹೋಗಿದ್ದವ್ರನ್ನ ಇಲ್ಲ ಒಯ್ದವ್ರನ್ನ ಒದ್ದು ತರ್ತಾರ ಅವ್ರು. ಇಲ್ಲಿ ಯಾಕೆ ನಮ್ಮನ್ನ ಹೆಲ್ಪ್ ಕೋತ ಬರಾಕತಿ?
ಅಯ್ಯೇ ನನ್ನ ತಾಯಿ ಹಡ್ದವ ಬನ್ನೂರ್ ದುರ್ಗವ್ವ, ಏನ್ ಚಂದ ಹೇಳ್ತೇವ. ನಾ ಹೋ ತಂದಿದ್ದು ಮರ್ಯಾದೆವ, ನಿನ್ನ ಅವನು ಮರ್ಯಾದೆ.
ಯಪ್ಪ ಪಪ್ಪ ಏಟ್ ಹಗರ್ತಿಲಿ ಪಪ್ಪ. ಅಲ್ಲ, ನನಗೆ ಹೇಳಿದ್ನಂದ್ರ ನಾರ್ ಹಿಂದೆ ಎಣ್ಣೆ ಹಚ್ಚಿ ಹಿಕ್ತಿದಲ್ಲೋ ನನ್ನ ಹಡ್ದಪ್ಪ. ಅಲ್ಲೋ ಯಪ್ಪ, ನಾನು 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 ಕಾಗಿ ತರ ಕಾಣತ್ತೀನಿ ನಿನ್ ಕಣ್ಣಿಗೆ?
ಹೌದು ಕೌಸ್ಗ.
ಅಳ್ಬೇಡಗಪ್ಪ ನಿನ್ನ ಅವನ ಯಾವಾಗಾರ ಹಿಕ್ಕಾಗತ್ತಿ, ಮೊದಲೇ ಕೂಗಲೆಲ್ಲ ತಟ್ರಗತ್ತೇವ. ಅಲ್ಲ, ಈ ಹಲ್ಕ ನನ್ನ ಮಗನ ಕೈಯಾಗ ಕೈ ಕೊಟ್ಟು ಕುಣ್ಯಾಕತ್ತಿಯಲ್ಲ ಲೇ. ಹಾ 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 ಏನ್ ಚಂದ ನಿಂತಾರ್ರಿ ಹಲ್ಕ ನನ್ನ ಮಗ,
ಹಾ
ಬಾದಾಮಿ ಮಂಗ್ಯಾನಗಪ್ಲೆ. ಏ ಬಾಳಿ ಹಣ್ಣಿಗೆ ಬಾಯಿಗಿರಿ ತಕೊಂಡ್ ನಿತ್ತಂಗ.
ನಮಸ್ಕಾರ ರೀ ಯಜಮಾನ್ರ, ಯಾವಾಗ ಬಂದಿರಿ? ನೋಡೇ ಇಲ್ಲಲ್ಲ ನಾ ನಿಮ್ಮನ್ನ.
ಅಲ್ಲ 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 ತಮ್ಮ, ನೀ ಹ್ಯಾಂಗ ನೋಡ್ತೀವೋ? ಅಲ್ಲ, ನಿನ್ನ ಕಣ್ಣ ನೆತ್ತಿ ಮೇಲೆ ಬಂದಾವ, ಈಗ ನಮ್ಮಂತವ್ರು ಕಾಣ್ಸಂಗಿಲ್ಲ ನಿನಗ ಮುದುಕರು.
ಹೌದಾ ಯಪ್ಪ, ನಾನು ಅದನ್ನ ಹೇಳಕತ್ತಿ ಇಷ್ಟೊತ್ತು. ಸ್ವಲ್ಪ ಎದರ್ ನೋಡ್ರಿ ಎದರ್ ನೋಡ್ರಿ ಎಬ್ಬಿಸ್ ನೋಡ್ರಿ ಅಂತೇಳಿ.
ಏ ಏ ನಿನ್ನ ಅವನ ತೋರ್ಸಾಕ ನಿತ್ತಿ ಈ ಮಗ್ಗ, ಸಮ್ ಬಾಯಿ ಮುಚ್ಚು. ನಮ್ಮ ಮಗಳದ ಸಾಡ ತಿಳ್ಕೊಂಡ್ರೇನು?
ಅದು ಏನ್ರಿ ಯಜಮಾನ ಸಣ್ಣದು ಏನ್ರಿ ಅದು ಸಣ್ಣದು?
ವಯಸ್ಸು ಆ ಮಗನ ವಯಸ್ಸು
ವಯಸ್ಸು ಲೆಕ್ಕ ಹಾಕೊಂತ ಕೂತ್ರ ನನಗೆ ಐವತ್ತು ದಾಡ್ತಾವು. ಯಾಕಂದ್ರ ಇದು ನನ್ನ ಹಣೆ ಬರ ಹೆಂಗಾಗೈತಂದ್ರ ಹದಿನಾರು ವರ್ಷ ಆರ್ ಸಿ ಬಿ ಕಪ್ ಸಂಬಂಧ ಹೆಂಗ ತಡ್ಕೊಂಡಿವಿ ಹಂಗ ತಡ್ಕೊಳಕತ್ತೀನಿ. ಆರ್ ಸಿ ಬಿ ಕಪ್ ಏನ್ ಈ ವರ್ಷ ಗೆಲ್ಲಂಗಿಲ್ಲ, ನಮ್ಮಪ್ಪ ನನ್ನ ಮದ್ವೆ ಏನು ಮಾಡಂಗಿಲ್ಲ.
ಮಗಳ.
ಹ್ಮ್
ಐವತ್ತು ದಾಟಿದ್ರು ಹೆದರ ಮಗ ನಾನಲ್ಲ.
ಐವತ್ತು ದಾಡಿದ್ರೆ ಯಾವ ನನ್ನ ಮುದುಕ ಮಾಡ್ಕೋಬೇಕ
ಏ ನೋಡಮ್ಮ ಯಾರಿಗಾರ.
ಅಂದ್ರ ಅವಾಗೇನ ಕಟ್ಟಿ ಮ್ಯಾಗ ಇಬ್ರು ಸೇರಿ ನಿದ್ದೆ ಮಾಡ್ಬೇಕೇನು ಎಲ್ಲ ಬಿಟ್ಟು?
ಹಾ
ವಯಸ್ಸು ಬಾಳ ಆಗ್ಯಾವನ್ರಿ, ವಯಸ್ಸು ಬಾಳ.
ಹ್ಞೂ ಆಗ್ಯಾವ್ರಿ.
ಯಜಮಾನ್ರ ನೀವೇನ್ ವಿಚಾರ ಮಾಡಬೇಡ್ರಿ, ಒಂಬತ್ತು ದಾಟ್ಲಾರ್ದಂಗ ನಾ ನೋಡ್ಕೋತೀನ್ರಿ.
ಹ್ಞೂ
ಯಾಕಂದ್ರ ನಿನ್ ರಾತ್ರಿ ಇವತ್ತ ಜರ ಅಂಜಾಡಗತ್ತಿದ ಅಂದ್ರೆ ನಾನು ಹೆಣ್ತಿದ್ರಿ ಕೂತಿಳ್ರಿ, ಅದಕ್ಕಂದ್ರ ಡ್ಯಾನ್ಸ್ ಹೊಡ್ಯಾಕ ಅಂಜಾಡಗತ್ತಿದ್ದ. ಇವತ್ತು ಬೆಳಗಾನ ಕಟ್ಟದ ಹೋಗ್ತೀನಿ. ಯಾಕಂದ್ರ ಕಾಸ ಕಾಸ ನಮ್ಮ ಅಕ್ಕನ ಮಕ್ಕಳಿದ್ದಾಗ ನೋಡ್ರಿ ಪರಿಸ್ಥಿತಿ ಯಾರೆಲ್ಲ
ನೋಡಿ ಬಿಡಬೇಡಿ ಇವತ್ತ ಮಕ್ಕೊಂಡಕ್ಕೆ ಹೆಂಡತಿ ಎದ್ದು ಬರ್ಬೇಕ.
ಏನಾಕೈತ ಆಗ್ಲಿ ಬರ್ಲಿ. ಇವತ್ತು ತಾಕೀತು ಕೊಟ್ಟ ಬಂದಿನಿ, ಏನಾಕೈತಿ ಏನಾಕೈತಿ ಆಗಲಿ ಅಂತ ಹೇಳೇ ಬಂದಿನಿ.
ಬಕ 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 ಒದಿಲಿಕ.
ಯಪ್ಪ, ಅವರು ಭಾಳ ಒಳ್ಳೆಯವ್ರದಾರ.
ಮುರುಕ್ ಮಾಡ
ತಂಗಿ, ಭಾಳ ಮುರ್ಕ ಮಾಡಕ್ ಹೋಗ್ಬೇಡ.
ನೋಡು, ನನ್ನ ಸಲುವಾಗಿ ಮಾಡ್ಕೊಂಡು ಹೆಡ್ತಿನ ಮನ್ಯಾಗ ಮಲಗಿಸಿ ಬಂದಾರ.
ನಿನ್ನ ನಿನ್ನ ಅವನ ಅವ ಏನು ಮನಗಿಸಿ ಬಂದಿಲ್ಲ, ಅವನು ಹೇಳಿ ತಪ್ಪಿಸಿ ಬಂದಾನ ಮಗ.
ಯಜಮಾನ್ರ ಬಿಡ್ರಿ, ಕೈ ಹಿಡ್ಕೊಂಡು ಎಳ್ಕೊಂಡು ಹೋದ್ರಿ ಅಂದ್ರ ಎಳೆ ಕೈ ಏನಕ್ಕೇನಾರ ಆಗಿ ಮುರಿದ ಗಿರ್ದಾವ್ರಿ ಯಜಮಾನ್ರ.
ಹ್ಮ್
ಲೇ ಹಲ್ಕ ನನ್ನ ಮಗನ, ಯಾಕೆ ಮಾವ ಅಂದ ನನಗ?
ಆತ್ ಬಿಡ್ರಿ, ಇಷ್ಟ್ಯಾಕೆ ಸಿಟ್ಟಿಗೆ ಬರ್ಲಾಗತ್ತೀರಿ? ನಾನ ಹೊರಡ್ತೀನಿ. ಮಾಲಾ, ನಾನು ಬರ್ಲ್ಯಾ?
ಹೋಗಿ ಬಾ.
ಟಾಟಾ.
ವಲ್ಲ ಹೋಗಿ ಸುಮ್ ನಾ ಏನಾರ ಇಡಬೇಕಾಗತ್ ನೋಡಿ, ಇಲ್ಲಂದ್ರ ಟಾಟಾ ಅಂದ್ರ ಹಿಡ್ಕೊಂಡು ನಮ್ಮ ಅಪ್ಪನ ಊಟ ಹತ್ತಿನ.
ನಡ್ರಿ ಆಯ್ತವ, ನಡಿ ಮಗಳ,
ಅಪ್ಪ ನಿನಗಾರ ಕೆಟ್ಟ ಬ್ಯಾಸರ ಆಗೈತಿ, ಎದಕ್ಕಾರ ಜೀವದ ಮ್ಯಾಗ ಮಾಡ್ತೀವಪ್ಪ?
ಸಾಕಾಗಿ ಹೋಗೈತಿ ನಿನ್ನ ಸಲುವಾಗಿ.
ಹೋಗ ಅಪ್ಪ ಹೋಗೋಣ.
ಹಾ ಹೋಗೋನು
ಅಲ್ಲ ನಿನ್ನ ತೊಗೊಂಡ್ರೆ ಏನ್ ಮಾಡ್ಲಿ ಪಾಪ, ಅದು ಕಳಸೇ ಬಿಟ್ಟು ಏನ್ ಮಾಡ್ಲಿ ಯಪ್ಪ? ಅಲ್ಲ ನಾ ಹುಟ್ಟಿಷ್ಟು ದೊಡ್ಡ ಕ್ಯಾತು ನಮ್ಮ ಅವ್ವನ ನೋಡಿ ಅಲ್ಲ, ಅದು ನಾ ಹೆಂಗ ಕೊಲ್ತೀನಿ ನಮ್ಮವನ?
ಅಲ್ವೇ, ನಿಮ್ಮವ್ವ ಇದ್ದಾಗ ಹಿಂಗ ಹಠ ಮಾಡ್ತಿತ್ತು ನಿಮ್ಮವ್ವ.
ಯಾರು ನಮ್ಮವ್ವ? ಅದಕ್ಕ ನೀ ನಿಗರ್ಸಿ ಜಲ್ದಿ ಕಳಿಸ್ಬಿಟ್ಟಿ ಆಕಿಗೆ.
ಹಾ ಹಾ ಆಕಿನ ಕಳ್ಸಲೆ, ನೀನೇ ಕಳ್ಸಿದ್ದೀನಿ ಅವನ.
ಏ ಅಪ್ಪ, ಅಲ್ಲ ನಾ ಹುಟ್ಟಬೇಕಾದ್ರೆ ಇಷ್ಟೊಂದು ಕಷ್ಟಪಟ್ಟು ನೀವಿಬ್ರು ನನಗೆ ಹುಟ್ಟಿಸಿರಲ್ಲ, ಅದು ಹೋಗ್ಲಿ ಬಿಡು. ಯಾಕಂದ್ರೆ ನಿಮ್ಮ ತಿಂಡಿ ತಿಂಡಿ ಇತ್ತು, ಅದಕ್ಕೆ ನೀವು ಹುಟ್ಟಿಸಿರಿ. ಇರ್ಲಿ, ನಾ ಏನು ಹುಟ್ಟಸ ಅಂತ ಹೇಳಿದ್ದಿಲ್ಲ ನಿಮಗ.
ಹೌದೌದು,
ಅಪ್ಪ ನನಗೂ ರಾತ್ರಿ ಎಟ್ಟು ಉಳ್ಳಾಡಿದ್ರು ನಿದ್ದೆ ಹತ್ತು ಒಲ್ದು, ಬರೇ ಎಂತೆಂತೋ ಎಂತೆಂತೋರೋ ಕನಸ್ನಾಗ ಬರ್ತಾರ, ಏನೇನೋ ಮಾಡ್ದಂಗ ಆಗತ್ತ.
ಎಲ್ಲ ಸುಳ್ಳ.
ಏ ಕರಿಯರೋ ಮರ.
ಅರ್ಥ ಆಯ್ತವ, ಅರ್ಥ ಆಯ್ತು ಅಲ್ಲವ, ನಿನ್ನ ಮಾತಿಗೆ ಅರ್ಥ ಆಯ್ತು.
ಹ್ಞೂ
ನಾನು ಟೇಲರ್ ಚಂದ್ರಯಾನ್ ಜೊತೆ ಮಾತಾಡಿ ನಿನಗೆ ನಿ
ವಲ್ಲ ಅವನಿಗೆ ವಲ್ಲ.
ಅವ ಒಬ್ಬನೇ ಈಗ ವಲ್ಲ ಅಂದ್ರೆ ನಿನಗೆ ಏನು ಮಾಡ್ಬೇಕು ಹೇಳು? ನೀನ್ ಅವನ ಅವನೇ ಬಿಟ್ರೆ ಮತ್ತೆ ಯಾರ ಆ ಒಡಕ್ ಎಣ್ಣೆ ಡಬ್ಬಿ ಒಬ್ಬ ಆದ್ನ.
ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ಈಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕ ಈಗ. ನೋಡ ಇಲ್ಲಿ ಬಾ ಇಲ್ಲಿ, ಏಯ್ ನೋಡ, ನೀ ಹೊತ್ತು ಹೊಂಟ್ರನಾಗ ನನ್ನ ಮದ್ವೆ ಮಾಡ್ದಿ ಪಾಡ ಏನ? ಹ್ಞೂ ಅಣ್ಣ ನೋಡಿಲೆ, ನೀ ಹೊತ್ತು ಹೊಂಟ್ರನಾಗ ನನ್ನ ಮದ್ವೆ ಮಾಡ್ದಿ ಪಾಡ, ಇಲ್ಲ ಅಂದ್ರೆ ಗುಬ್ಬ್ಯಾಡ ಊರಾಗ ಆರ್ ಸಿ ಬಿ ಫ್ಯಾನ್ಗಳು ಬಹಳ ಮಂದಿ ಅದಾರ
ಹಾ ಹೇಳ ಮಗಳ. ಹೌದು, ಹಾ ಹಾ
ನೋಡಿಲ್ಲಿ.
ಹಾಗ ಹಾಗ ಮಾಡ್ಲಕ್ ಹೋಗ್ಬೇಡ.
ಓಡಿಕಾರಲ್ಲ, ನಾರು ಓಡ್ ಹೊಕ್ಕಿನಿಲ್ಲ, ಅವ್ರನ್ನ ದುದ್ನಿಗೆ ಹೋಗೋ ಮುಂದೆ ಓಡಿಸ್ಕೊಂಡು ಹೋಕ್ಕಿನಿ.
ನಿನ್ನ ಮದುವೆ ಮಾಡಲಿಲ್ಲ ಅಂದ್ರೆ ನಾ ಏನು ಅನ್ಸಲ್ಲ. ಬಾ.
ಅಪ್ಪ ಅದಾನೋ ಮರ್ರಯ್ಯ. ಅಲ್ಲ ಮತ್ತ ಬ್ಯಾಡದು ಮಾಡ್ತಿಲ್ಲ ಮದ್ವಿ ಏನ?
ಮಾಡ್ತೀನಿ ನಡಿ.
ಅದ್ರಾಗ ಕೊಹ್ಲಿ ಫ್ಯಾನ್ಸ್ ಯಾರು ಇಲ್ಲ, ಡಿ ಕೆ. ಯಾಕಂದ್ರ ಲಾಸ್ಟಿಗೆ ಬಂದು ಪಟ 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 ಹೊಡ್ಕೊಂಡು ಹೋಗೋರು ಅದಾರ ಇಲ್ಲಿ.
ಶಿಕ್ಷೆ.
ಹಾ ಮಾಡ್ತಿಲ್ಲ, ಅದನ್ನು ಅನ್ನಕ್ ಬರುದಿಲ್ಲ ಅವನಿಗೆ.
ಹಾ ಮಾಡ್ತೀನಿ.
ಬಾ.